ಮಿಸ್ ಆಯ್ತು, ಬೇಜಾರಾಯ್ತು ಗಾಯ್ಸ್. ಹಾಯ್ ಎಲ್ಲ, ಹೆಂಗಿದ್ರಿ? ಹುಷಾರಿದ್ರ್ಯಾ? Welcome back to my Chaitra YouTube channel. ನಾವು ಇವತ್ತು ಎಲ್ಲಿಗೆ ಬಂದಿತ್ತಂತೇಳಿ ಹೇಳ್ರೆ, ಮಂದಾರ್ತಿ ಹಬ್ಬಕ್ಕೆ ಬಂದಿತ್ತ. ಫಸ್ಟ್ ದಿನನೇ ಬರ್ಕಂತ ಅನ್ಕೊಂಡಿತ್ತ, ಬಪ್ಪು ಕೈಲಿಲ್ಲ. ಎಂತಕ್ಕಂತ ಹೇಳ್ರೆ, ಆ ದಿನನೇ ಕುಂದಾಪುರದೆಲ್ಲ ಕುಂದ ಉತ್ಸವ ಇದ್ದಿತ್ತ. ಸೊ ಹಾಗಾಗಿ ಬಪ್ಪು ಕೈಲ್ಲ. ಈಗ 2 ದಿನ ಬಿಟ್ಟು ಬಂದಿತ್ತ. ಏನೇನಿದೆ ಅಂತ ಹೇಳಿ ನೋಡುವ ಬನ್ನಿ.
ಫ್ರೆಂಡ್ಸ್, ನಾವು ರಾತ್ರಿ ಬರ್ಬೇಕಿತ್ತ, ಆದ್ರೆ ಈ ಉರಿ ಬಿಸಿಲಾಗ ಬಂದಿದ್ದ. ಕಾಂಬಯ್ಯ, ನಿಮ್ಗೂ ಕೂಡ ತೋರ್ಸತ್ತೆ, ಬನ್ನಿ ಕಾಂಬಯ್ಯ, ನಾನು ಕೂಡ ನಿಮ್ಗೆ ತೋರಿಸ್ತೆ.
ಹೌದಾ? ಮಿಸ್ ಹೊಡಿತಾ, ಮಿಸ್ ಹೊಡಿತಾ.
ನಗಲಾರದೆ.
ಗೈಸ್, ನಾವೀಗ ಎಂಟ್ರೆನ್ಸ್ ಹತ್ರ ಬಂತ. ರಥನೂ ಇತ್ತು ನೋಡಿ ಗಾಯ್ಸ್. ದೇವಸ್ಥಾನದ ಒಳಗಡೆ ಹೋಪ ಇವಾಗ. ನಾವೀಗ ದೇವಸ್ಥಾನದ ಕೆರೆ ಹತ್ರ ಬಂದಿತ್ತು ಗೈಸ್. ಒಂಚೂರು ತಲೆಗೆ ನೀರು ಹಾಕೊಂಡು ಹೋಗುವಂತ ಬಂದಿತ್ತು.
ಗೈಸ್, ಇಲ್ಲಿ
ನಂಗೊಂಚೂರು ಹಾಕಿ.
ಗೈಸ್, ಇಲ್ಲಿ ಮೀನು.
ನೀ ಒಂಚೂರು ಗಾಲಿ ನೀರು ಹಾಯ್ಕೋ. ಗೈಸ್ ಗೈಸ್ ಅಲ್ಲ.
Guys guys.
No comments.
ನೀನು ಹಾಯ್ಕ ನೀರ.
ಇಲ್ಲಿ ಮೀನಿತ್ತು.
ಹಾ, ಮೀನು ಹಿಡಿತೀಯಾ?
ಹಾ.
ಅದು ದೇವರಿದ್ದು ಮೀನು ಹಿಡುಕಾಗ ಅಂಶ. ಹಾ, ಬಾ, ದೇವಸ್ಥಾನದೊಳಗಪ್ಪ. ವಿಡಿಯೋಗ್ರಾಫರ್, ವಿಡಿಯೋ ಮಾಡಿದ ಸಾಕು, ದೇವಸ್ಥಾನದೊಳಗೆ ಬನ್ನಿ.
ಆಯ್ತು ಹೋಪ, ಹೋತ ಇತ್ತಲ್ಲ.
ಎಂತ ಸಣ್ಣ ಮಾತ, ಎಂತ ಸಣ್ಣ ಮಗುವ, ಸಣ್ಣ ವಯಸ್ಸಲ್ಲಿ.
ನಾ ಮಗುವ ಮಾರತಿ. ಅಂಶು, ಕಳ್ಳಿ ಕೂಕೊಂಡಾಗಿತ್ತಲ್ಲ ಮರತಿ. ಹಾ, ಕಳ್ಳಿ ಕೂಕೊಂಡಾಗಿತ್ತು. ಎಂತ ಕೂತ್ಕೊಂಡೀಗ?
ನೀನೇ ಕೂತ್ಕೊಂಡೆ, ನೀನೇ ಕಳ್ಳಿ ಕಂಡಾಗಿದ್ದೆ.
ಈಗ ಊಟ ಮಾಡು. ಸರಿ ಸರಿ, ಊಟ ಮಾಡ್ಕ.
ಇದು ವಿಡಿಯೋ ಕಾಣ್ತಿದ್ದಾರೆ ಗೊತ್ತಾಗ್ತ, ಊಟ ಕೂತಿದ್ದಂತ. ಎಂತ ಕೂತಿದ್ದಂತ ಮತ್ತೆ ಸ್ಪೆಷಲ್ ಕೇಳೋ ಬೇಡ ಚೈತ್ರ.
ಹೌದು.
ಆಯ್ತು ಮಾರ್ರೆ.
ಹೌದು ಚೈತ್ರ.
ಊಟ ಎಲ್ಲ ಮಾಡಿ ಆಯ್ತು. ಈಗ ನಾವು ಹಬ್ಬ ಎಲ್ಲ ತಿರುಗು ಅಂತೇಳಿ ಹೇಳಿ ಹೋತಾ ಇತ್ತು. ಇಲ್ಲೊಬ್ರು ಅಣ್ಣ ಇದ್ರು, ಜಿಲೇಬಿ ಬಿಡ್ತಿದ್ರು. ಮಾಡತ್ಕೊಂಡ್ರೆ ತಿಂಬ ಅಂತೇಳಿ ಹೇಳಿ ಆಸೆ ಹತ್ತಿತ್ತು. ಬನ್ನಿ ಒಂದು ಸುತ್ತು ತಿರುಗಿ ಬರುವ. ಅಂಶು, ನಂಗೆ ಡ್ಯಾಡಿ ಟಾಪ್ ತೆಸಿ ಕೊಟ್ರೆ ಕಾಣ್ತೀಗ.
ಡ್ಯಾಡಿ, ನಂಗೆ
ಟಾಪ್ ನಾ ತಕೊಡ್ತೆ, ದುಡ್ಡು ನೀ ಕೊಟ್ರೆ ಸರಿ.
ಅದೇ ಅಂತ ನಾನು.
ಡ್ಯಾಡಿ.
ಡ್ಯಾಡಿ ಇತ್ತಲ್ಲ, ಇವತ್ತು ನಿಂಗು ಮತ್ತೆ ನಂಗೆ ಟಾಪ್ ತೆಸಿ ಕೊಡುದಂದ್ರೆ.
ನಂಗೆ ಟಾಪ್ ಬೇಡ, ಒಂದೊಂದು ಗೊತ್ತಿತ್ತು, ಅದು ಬೇಕು.
ವರ್ಷ ನಿಂಗೂ ಇದೆ ಅಂತ ಬೇಕಾ?
ಟಾಪ್ ಪರ್ಸ್ ಎಲ್ಲ ತಕ್ಕೊಡ್ತೆ, ದುಡ್ಡು ಒಂದು ಕೊಟ್ರೆ ಸರಿ ಅಷ್ಟೇ. ತಕ್ಕೊಡು ಕೆಲಸ ನಂದು.
ದುಡ್ಡು ಕೊಡೋದು ನೀವು.
ನಂಗೆ ಓಕೆ, ನಂಗೆ ಓಕೆ.
ಯಾವ್ದು ಓಕೆ? ದುಡ್ಡು ನೀವು ಕೊಡ್ತೀರಾ? ಹಾ, ನಾ ತಕ್ಕೊಡ್ತೆ.
ಅದೆಲ್ಲ ಆಗ್ತಿಲ್ಲ, ನಂಗೆ ನೀವೇ ತಕ್ಕೊಡ್ಬೇಕು. ವಂಶುಗೆ ಎಷ್ಟು ಚಪ್ಪಲ್ ಇದ್ರು ಸಾಕಾಗ್ತಿಲ್ಲ ಅಂದ್ರೆ ಅಮ್ಮ ಚಪ್ಪಲ್ ಲೈಕ್ ಇತ್ತು ಅಂತ ಹೇಳ್ತಿದ್ದಾಳೆ.
ಅಂಶ, ಚಪ್ಪಲ್ ಅಂಗಡಿಯಲ್ಲ ಕೆಲ್ಸಕ್ಕೆ ಸೇರ್ಕೋ.
ಅಂಶ, ಟಾಪ್ ಅಂಗಡಿ ಬಂದೊತ್ತಿಗೆ ಹೇಳ.
ವಿಡಿಯೋ ಮಾಡಿ ಸುಸ್ತಾರ ಕುರ್ಚಿ ಇತ್ಕ ಕೂತ್ಕಂಪ್ ನಿಂಗೆ.
ಬೇಡ, ನಂಗೆ ಸಾಕಾಯಿಲ್ಲ. ನಿಮ್ ನೆಟ್ ಸಾಕಾರ ಕೂತ್ಕಣಿ. ಹಾ, ಅಲ್ಲಿತ್ತು ಕಾಣಿ, ಜೀನ್ಸ್ ಟಾಪ್ ಇತ್ತು, ತಕ್ಕೊಡ್ತ್ರ್ಯಾ?
ಅದೇ ತಕ್ಕೊಡ್ತೆ. 150 ರೂಪಾಯಿ ಕೊಟ್ರು ಸರಿ ಅಷ್ಟೇ.
150 ರೂಪಾಯಿ ಕೊಟ್ರೆ ನಂಗೆ ಸಿಕ್ಕುದಿಲ್ಲ.
ಹಾ.
ಅಂತೂ ಇಂತೂ ಲಾಸ್ಟ್ ಬಿಡ್ಲೇ ಇಲ್ಲ ಗೈಸ್, ಒಂದು ಟಾಪ್ ತಕೊಂಡೆ.
ಸಾಕ, ಅದೆಲ್ಲ ಸಾಕ.
ಚೋ, ಡ್ಯಾಡಿ ಅಂತ ತೆಕ್ಕೊಡ್ಲಿ ಮಗ. ಆ?
ಎಲ್ಲಿ ಹೋದರೂ ಎಂತದೂ ತರಿಸಿ ಕೊಡುದಿಲ್ಲ.
ಎಂತವೂ ತೆಸಿ ಕೊಡ್ದಿಲ್ಲ ಎಲ್ಲಾರು.
200 ರೂಪಾಯಿ ಕೊಟ್ಟು ಟಾಪ್ ತಕ್ಕೊಟ್ಟಿದಿ.
ಅದ್ ನಂಗಾಯ್ತು, ಅವಳಿ ಅಂತ ತೆಸಿ ಕೊಟ್ರಿ.
ನಂಗೆ ಬ್ಯಾಗ್ ಬೇಕು, ತರಿಸಿ ಕೊಡಿ.
ಬ್ಯಾಗ? ನೀನೇನ ಕೆಲ್ಸಕ್ಕೆ ಹೋಗ್ತೀಯ ಬ್ಯಾಗ್ ಹೈಕಂಕೆ?
ಹಾ.
ಹೌದಾ?
ಅದು ಆ ಪರ್ಸ್ ಆಗಿ.
ಕೆಲ್ಸಕ್ಕೆ ಹೋಪದಿ ತೆಗ್ಸಿ ಕೊಡುವ. ಯಾವ್ದು?
ಇತ್ತು ಕೇಳ್ದೆ.
ಶೈನಿಂಗ್ ಇದಾ?
ಹಾ.
ಅದು ಬೇಡ. ನಾವು ಬಂದಿದ್ದ ಲೇಟ್ ಆಯ್ತು ಗೈಸ್. ಎಲ್ಲ ಐಟಮ್ ಬಿತ್ತಿದ್ರು ಗೇಮ್ ಇದು. ನಾವು ಒಂದ್ 2 ದಿನ ಮುಂಚೆ ಬಂದಿದ್ರೆ ಆಡ್ಬೋದಿತ್ತು, ಮಿಸ್ ಆಯ್ತು, ಬೇಜಾರಾಯ್ತು ಗೈಸ್.
ಅಂಶುಗೆ ಐಟಮ್ ಸಿಕ್ಕದ ಸೈ ಮನಿ ಹಬ್ಬ ಸ್ಟಾರ್ಟ್ ಆಯ್ತು. ಮನೆ ಹೋಯ್ ನಮ್ಮಿಬ್ರಿಗೆ ಮಾತ್ರ ತಿನ್ಸ್ತಾಳ.
ಎಂತ ಅಂಶ ಅದ?
ಕಣೆ, ಇಲ್ಲ ಟ್ಯಾಬ್ಲೆಟ್ ಇತ್ತಲ್ಲ, ಆ ಟ್ಯಾಬ್ಲೆಟ್ ನಮ್ಮಿಬ್ರು ತಿನ್ಸ್ತಾಳ.
ಹೌದನಾ?
ನೋಡಿದ್ರಲ್ಲ ಗಾಯ್ಸ್, ಇದಾಗಿತ್ತು ಇವತ್ತಿನ ಮಂದಾರ್ತಿ ಹಬ್ಬದ ಲಾಗ್ಸ್. ಮುಂದಿನ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.